ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇದು ಹೋಟೆಲ್ ಅಲ್ಲಿ ಸಿಗೋ ತರ ತರಕಾರಿ ಬೇಳೆ ಸಾಂಬಾರು ಮಾಡೋದು ಕೂಡ ತುಂಬಾನೇ ಸಿಂಪಲ್ ಅಂಡ್ ತುಂಬಾನೇ ರುಚಿಯಾಗಿರತ್ತೆ ಕೂಡ. ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಾನಿಲ್ಲಿ ಮೊದ್ಲೇ ಬೇಳೆ ಮತ್ತೆ ಟೊಮ್ಯಾಟೊನ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಬೇಳೆ ಪ್ರಮಾಣ ನಿಮ್ಗೆ ನೀವು ಎಷ್ಟು ಸಾಂಬಾರ್ನ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗತ್ತೆ. ನೀವು ಎಷ್ಟು ಜಾಸ್ತಿ ಪ್ರಮಾಣ ಮಾಡ್ತೀರಾ ಅಷ್ಟು ಬೇಳೆನ ತಗೊಳ್ಳಿ, ನಿಮ್ಗೆ ಅಂದಾಜು ಗೊತ್ತಿರತ್ತೆ. ಸೊ ನಾನಿಲ್ಲಿ ಹೇಳ್ಬೇಕು ಅಂತ ಅಂದ್ರೆ ಒಂದು ಚಿಕ್ಕ ಬೌಲಲ್ಲಿ ತೊಗರಿ ಬೇಳೆನ ತಗೊಂಡಿದ್ದೀನಿ, ಹಾಗೆ 2 ಟೊಮೆಟೊ ಹಣ್ಣನ್ನ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ಹೋಟೆಲ್ ಅಲ್ಲಿ ನೀವು ನೋಡಿರ್ತೀರಾ, ಯೂಶುವಲ್ ಆಗಿ ಒಂದ್ ತರ ಎರಡ್ ತರ ಇಲ್ಲ ಅಂತಂದ್ರೆ ಒಂದ್ 4-5 ತರ ತರಕಾರಿಗಳನ್ನ ಮಿಕ್ಸ್ ಮಾಡಿನೇ ಅವರು ಸಾಂಬಾರ್ನ ಮಾಡೋದು. ಏನಕ್ಕೆ ಅಂತ ಅಂದ್ರೆ ಅದ್ರಲ್ಲಿ ಒಂದು ಒಳ್ಳೆ ರುಚಿ ಬರತ್ತೆ ಅಂಡ್ ಫ್ಲೇವರ್ ಕೂಡ ತುಂಬಾನೇ ಚೆನ್ನಾಗಿರತ್ತೆ. ಎಲ್ಲಾ ತರಕಾರಿಗಳು ಮಿಕ್ಸ್ ಆದ್ರೆ ಅದ್ರ ರುಚಿ ಇನ್ನ ಡಬಲ್ ಆಗತ್ತೆ. ಸೊ ಹಂಗಾಗಿ ಅಟ್ಲೀಸ್ಟ್ ನಾವು ಮನೆಯಲ್ಲಿ ಮಾಡೋದಾದ್ರೆ ಮೂಲಂಗಿ, ಬದನೆಕಾಯಿ, ಆಲೂಗಡ್ಡೆ ಇದು ಮೂರನ್ನು ಹಾಕ್ಲೇಬೇಕಾಗತ್ತೆ. ಇದ್ರ ಬದಲಾಗಿ ನೀವು ನುಗ್ಗೆಕಾಯಿ ಕೂಡ ಸೇರಿಸ್ಕೊಳ್ಬೋದು, ಅಥವಾ ಬೇರೆ ಯಾವ್ದಾದ್ರು ತರಕಾರಿ ಹಾಕ್ತೀನಿ ಅಂದ್ರೂ ಕೂಡ ಸೇರಿಸ್ಕೊಳ್ಬೋದು. ಅದು ಕೂಡ ತುಂಬಾನೇ ಚೆನ್ನಾಗಿರತ್ತೆ. ನಾನಿಲ್ಲಿ ಮೂಲಂಗಿ ಮತ್ತೆ ಬದನೆಕಾಯಿ ಮತ್ತೆ ಆಲೂಗಡ್ಡೆ ಇದಿಷ್ಟನ್ನು ಕೂಡ ಸೇರಿಸ್ಕೊಂಡು ಇದಕ್ಕೆ ನಾನು 1 ಚಮಚ ಆಗೋಷ್ಟು ಕಲ್ಲುಪ್ಪು ಹಾಗೆ 1/4 ಚಮಚ ಆಗೋಷ್ಟು ಅರ್ಶಿನ ಹಾಕೊಂಡು ಬೇಯೋದಕ್ಕೆ ಎಷ್ಟು ನೀರ್ ಬೇಕು ಅಷ್ಟು ನೀರನ್ನ ಹಾಕೊಂಡು ಇದನ್ನ ನಾನು ಒಂದು 3 ವಿಷಲ್ ಆಗುವಷ್ಟು ಕೂಗಿಸ್ಕೊಂಡಿದೀನಿ. ನೆನ್ಪಿರ್ಲಿ, ನಾವ್ ಮಾಡ್ತಾ ಇರೋದು ಹೋಟೆಲ್ ಸ್ಟೈಲ್ ಅಲ್ಲಿ ಮಾಡೋ ತರ ಸಾಂಬಾರು. ಸೊ ಹಂಗಾಗಿ ಸ್ವಲ್ಪ ತರಕಾರಿ ಪ್ರಮಾಣ ಜಾಸ್ತಿನೇ ಇರ್ಬೇಕಾಗತ್ತೆ. ಹಾಗೇನೆ ನೀವೇನೇ ಮಿಸ್ ಮಾಡಿದ್ರು ಕೂಡ ಬದ್ನೆಕಾಯಿನ ಮಿಸ್ ಮಾಡೋ ಹಾಗಿಲ್ಲ, ಕಂಪಲ್ಸರಿ ಬದ್ನೆಕಾಯಿನ ಹಾಕೊಳ್ಳೇಬೇಕಾಗತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕೊಂಡು ಒಂದು 3 ವಿಷಲ್ ಆಗುವಷ್ಟು ಕೂಗಿಸ್ಕೊಳ್ಳೋಣ ಇದನ್ನ. ಇವಾಗ ಸಾಂಬಾರ್ನ ಮಾಡೋದಕ್ಕೆ ಒಂದು ಕಡಾಯಿನ ಇಟ್ಕೊಂಡು ಅದ್ರಲ್ಲಿ ಒಂದು 3ರಿಂದ 4 ಚಮಚ ಆಗುವಷ್ಟು ಎಣ್ಣೆ, ಹಾಗೇನೆ 1/4 ಚಮಚ ಆಗುವಷ್ಟು ಸಾಸಿವೆನ ಹಾಕೊಂಡು ಅರ್ಧ ಈರುಳ್ಳಿನ ಸ್ಲೈಸ್ ಆಗಿ ಕಟ್ ಮಾಡಿ ತಗೊಂಡಿದ್ದೀನಿ. ಮತ್ತೆ ಒಂದ್ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ತಗೊಂಡಿದ್ದೀನಿ. ಇದಿಷ್ಟನ್ನ ಹಾಕ್ಬಿಟ್ಟು ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಇಂಗು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದಾದ ನಂತರ ನಾವು ಬೇಯಿಸಿಟ್ಕೊಂಡಿರುವಂತಹ ತರಕಾರಿ ಮತ್ತೆ ಬೇಳೆ, ಟೊಮೆಟೊ ಎಲ್ಲ ಏನಿದೆ ಅದನ್ನ ಈ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಇವಾಗ ಹಾಕೊಳ್ತಾ ಇದೀನಿ ನೋಡಿ. ಇದೇ ರೀತಿಯಾಗಿ ನೀವು ಕೂಡ ಹಾಕೋಬೇಕಾಗತ್ತೆ. ಇದನ್ನೆಲ್ಲ ಹಾಕಿದ ನಂತರ ನೀರು ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಅಳತೆನ ತಗೊಳ್ಳಿ. ನಾನಿಲ್ಲಿ ಸುಮಾರು ಒಂದು 6ರಿಂದ 7 ಜನಕ್ಕಾಗುವಷ್ಟು ಸಾಂಬಾರ್ನ ಮಾಡ್ತಾ ಇರೋದ್ರಿಂದ ಒಂದ್ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ತರಕಾರಿ ಬೇಳೆ ಎಲ್ಲಾನು ತಗೊಂಡಿದ್ದೀನಿ. ಹಾಗೇನೆ 1 ಗ್ಲಾಸ್ ಆಗುವಷ್ಟು ನಾನು ನೀರ್ ಕೂಡ ಸೇರಿಸ್ಕೊಂಡಿದೀನಿ. ಇದಿಷ್ಟನ್ನು ಹಾಕಿದ ನಂತರ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು ತರಕಾರಿ ಬೇಳೆ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಮತ್ತೆ ಇನ್ನೊಂದು ಬೇಳೆ ಇದ್ರಲ್ಲಿ ತುಂಬಾ ನೀಟಾಗಿ ಬೆಂದಿರ್ಬೇಕಾಗತ್ತೆ. ಹಾಗೇನೆ ನಾನಿವತ್ತು MTR sambar powder ನ ಬಳಸ್ತಾ ಇದ್ದೀನಿ. ನೀವು ಮನೇಲಿ ಮಾಡಿರೋ ಸಾಂಬಾರ್ ಪೌಡರ್ನ ಹಾಕೋದ್ರಿಂದ ಹೋಟೆಲ್ ಸ್ಟೈಲ್ ಅಲ್ಲಿ ನಮ್ಗೆ ಸಾಂಬಾರ್ ರೆಡಿ ಆಗೋದಿಲ್ಲ. ನೀವು ಕೇಳ್ಬೋದು ಎಲ್ಲಾನು ಒಂದೇ ತರ ಇದೆಯಲ್ಲ ಅಂತ, ಬಟ್ ಇಲ್ಲಿ ಸಾಂಬಾರ್ ಪೌಡರು ಮತ್ತೆ ನಾವು ಹಾಕಿರುವಂತಹ ತರಕಾರಿ ಇದೆ ಅಲ್ವಾ, ಅದ್ರಿಂದನೇ ನಮ್ಗೆ ರುಚಿ ಗೊತ್ತಾಗುವಂತದ್ದು.
ನಾವು ಹಾಕಿರುವಂತಹ ಬದನೆಕಾಯಿ ಆಗಿರ್ಬೋದು, ಹಾಗೆ ಬಳಸಿರುವಂತಹ ಸಾಂಬಾರ್ ಪೌಡರ್ ಆಗಿರ್ಬೋದು, ಇದು ಎರಡನ್ನೂ ಹಾಕೋದ್ರಿಂದ ನಮ್ಗೆ ಪಕ್ಕಾ ಹೋಟೆಲ್ ಸ್ಟೈಲ್ ಸಾಂಬಾರ್ ರೆಡಿ ಆಗತ್ತೆ. ಬೇಕಂದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೇನೆ ನಾನಿವತ್ತು ಮನೇಲಿ ಮಾಡಿರುವಂತಹ ಸಾಂಬಾರ್ ಪೌಡರ್ನ ಏನಕ್ಕೆ ಹಾಕಿಲ್ಲ ಅಂತ ಅಂದ್ರೆ ನನ್ಗೆ ಪಕ್ಕಾ ಹೋಟೆಲ್ ಸ್ಟೈಲ್ ಸಾಂಬಾರೇ ಬೇಕಾಗಿತ್ತು. ಸೊ ಹಂಗಾಗಿ ನಾನು MTR sambar ಪೌಡರ್ನೇ ಬಳಸಿದ್ದೀನಿ. ನೀವು ಕೂಡ ಅದನ್ನೇ ಹಾಕೊಳ್ಬೇಕಾಗತ್ತೆ. ಅದಾದ ನಂತರ ಕಾಲ್ ಚಮಚ ಆಗುವಷ್ಟು ಖಾರದ ಪುಡಿನ ಹಾಕೊಂಡು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾನು ತೋರಿಸ್ತಾ ಇದ್ದೀನಲ್ವಾ, ಇದೇ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಏನಾದ್ರೂ ಉಪ್ಪು ಕಡಿಮೆ ಆಗಿದೆ ಅಂತ ಅನ್ಸಿದ್ರೆ ಈ ಟೈಮಲ್ಲಿ ನೀವು ಉಪ್ಪು ಕೂಡ ಸೇರಿಸ್ಕೊಳ್ಬೋದು. ಸಾಂಬಾರು ಸ್ವಲ್ಪ ಚೆನ್ನಾಗಿ ಕುದಿ ಬಂದಿದ ನಂತರ ನೀವು ಇದಕ್ಕೆ ಹುಣಸೆಹಣ್ಣು ರಸ ಕೂಡ ಹಾಕೊಳ್ಬೇಕಾಗತ್ತೆ. ನೀವು ಅಕಸ್ಮಾತ್ ಏನಾದ್ರೂ ಜಾಸ್ತಿ ಹುಳಿ, ಉಪ್ಪು, ಖಾರ ಇದೆರಡನ್ನೂ ಸ್ವಲ್ಪ ಜಾಸ್ತಿ ತಿಂತೀರಾ ಅನ್ನೋರಿದ್ರೆ ಒಂದ್ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ನಾನಿಲ್ಲಿ ಒಂದ್ ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ನಾನಿಲ್ಲಿ ಹುಣಸೆಹಣ್ಣು ರಸನ ತಗೊಂಡಿದ್ದೀನಿ. ಹಾಗೇನೆ ಇದು ಚೆನ್ನಾಗಿ ಕುದಿ ಬಂದಿದ ನಂತರ ನಾವ್ ಇದನ್ನ ಹಾಕೊಳ್ಬೇಕಾಗತ್ತೆ. ಯಾಕಂತ ಅಂದ್ರೆ ತರಕಾರಿ ಹಾಕಿರ್ತೀವಲ್ವಾ, ಅದು ಸ್ವಲ್ಪ ಚೆನ್ನಾಗಿ ಬೇಯ್ಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇನೇನೆ. ಕೊನೆಯಲ್ಲಿ ಹುಣಸೆಹಣ್ಣು ರಸ ಹಾಕೊಂಡು ಒಂದ್ 2 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಇದನ್ನ ಚೆನ್ನಾಗಿ ಕುದಿಸ್ಕೊಂಡ್ರೆ ನಮ್ಗೆ ತರಕಾರಿ ಬೇಳೆ ಸಾಂಬಾರ್ ರೆಡಿ ಆಗತ್ತೆ. ಅದು ಪಕ್ಕಾ ಹೋಟೆಲ್ ಸ್ಟೈಲ್ ಅಲ್ಲಿ ರೆಡಿ ಆಗತ್ತೆ. ಲಾಸ್ಟ್ ಅಲ್ಲಿ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ಕೊಂಡ್ರೆ ಆಗೋಯ್ತು. ನಿಮ್ಗಿನ್ನೂ ಎಕ್ಸ್ಟ್ರಾ ಫ್ಲೇವರ್ ಬೇಕು ಅಂತ ಅಂದ್ರೆ ಲಾಸ್ಟ್ ಅಲ್ಲಿ ನೀವು ಕಾಯಿ ತುರಿ ಕೂಡ ಸೇರಿಸ್ಕೊಳ್ಬೋದು. ಅದು ಕೂಡ ತುಂಬಾನೇ ಚೆನ್ನಾಗಿರತ್ತೆ. ಆಲ್ಮೋಸ್ಟ್ ನನಗ್ ಗೊತ್ತಿರೋ ಹಂಗೆ ಮದುವೆ ಮನೆಗಳಲ್ಲಾಗಿರ್ಬೋದು ಅಥವಾ ಹೋಟೆಲ್ಗಳಲ್ಲಾಗಿರ್ಬೋದು ಬೇಳೆ ಸಾಂಬಾರ್ನ ಇದೇ ರೀತಿಯಾಗಿ ಮಾಡೋದು. ಈ ವಿಡಿಯೋ ನಿಮ್ಗೆ ತುಂಬಾನೇ ಹೆಲ್ಪ್ ಆಗತ್ತೆ. ಒಂದ್ಸಲ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ. ಹಾಗೇನೆ ಯಾರಾದ್ರೂ ಹೊಸಬ್ರು ನಮ್ ಚಾನೆಲ್ನ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ರೆ ಒಂದು ಲೈಕ್ ನ ಮಾಡಿ. ಆದಷ್ಟು ಈ ವಿಡಿಯೋನ ಬ್ಯಾಚುಲರ್ಸ್ ಗಳಿಗೆ ಶೇರ್ ಮಾಡಿ. ಯಾಕೆ ಅಂತ ಅಂದ್ರೆ ಅವ್ರಿಗೆ ಕೆಲಸದಿಂದ ಬಂದು ಅಡ್ಗೆನ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ ಆಗಿರತ್ತೆ. ಆದ್ರೆ ಈ ತರ ಬೇಳೆ ಸಾಂಬಾರ್ಗಳ ರೆಸಿಪಿ ಎಲ್ಲ ತುಂಬಾನೇ ಈಸಿ ಅಂಡ್ ಕ್ವಿಕ್ ಆಗಿ ಮಾಡ್ಕೊಳ್ಬೋದು. ಸೊ ಹಂಗಾಗಿ ಆದಷ್ಟು ಈ ರೆಸಿಪಿನ ಬ್ಯಾಚುಲರ್ಸ್ ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಪ್ಪದೆ ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ನನ್ಗೆ ತಿಳಿಸಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅದು ಒಂದು ಒಳ್ಳೆ ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನಮ್ ಚಾನೆಲ್ನ ನೋಡ್ತಾ ಇರಿ, ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.